One first. One. One.
Hi, hello, ನಮಸ್ತೆ friends, welcome back to our channel. ನೋಡ್ರಿ, ಇವಾಗ ಮಾರ್ನಿಂಗ್ ಎದ್ದು ಕೂಡಲೇ ನನ್ನ ರುಟೀನ್ ಸ್ಟಾರ್ಟ್ ಆಗೈತಿ. ಏನಂತಂದ್ರೆ ಇವತ್ತು ಮಾರ್ನಿಂಗ್ ಮಮ್ಮಿ ಇಡ್ಲಿ ಮತ್ತು ವಡಾನ ಮಾಡಾಕಂತಂದು ಎಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಟೋಗಿದ್ರು. ಅದ್ರದ್ದು ಏನು ನೆಕ್ಸ್ಟ್ ನಾವು ಟಿಫಿನ್ ಮಾಡಬೇಕಲ್ಲ, ಆವಾಗ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಇಟ್ಟು ಹೋಗಿರ್ತಾರೆ ಅವ್ರು. ನೋಡ್ಬೋದಿಲ್ಲ, ವಡಾ ಮಾಡೋಕ್ಕೂ ಆಲ್ರೆಡಿ ಹಿಟ್ಟೆಲ್ಲ ಕಲಸಿಟ್ಟು ಹೋಗಿರ್ತಾರೆ. ಬಟ್ ನಾನು ವಡಾನು ಮಾಡೋಕೆ ಬರೋಂಗಿಲ್ಲ, ಇಡ್ಲಿನೂ ಮಾಡೋಕೆ ಬರೋಂಗಿಲ್ಲ. ಜಸ್ಟ್ ಅವ್ರು ಹಿಟ್ಟು ಕಲಸಿಟ್ಟು ಹೋಗಿದ್ದನ್ನು ನಾನು ಮಾಡ್ತೇನೆ ಅಷ್ಟು. ನೋಡ್ಬೋದಿಲ್ಲ ಫ್ರೆಂಡ್ಸ್, ಇನ್ನೂ ಒಂದು ಸಾರಿ ಆದ್ರೂ ನಾನು ವಡಾ ಮಾಡ್ಬೇಕು ಅನ್ನೋದೈತಿ. ಬಟ್ ಯೂಟ್ಯೂಬ್ ಒಳಗೆ ನೋಡಿಬಿಟ್ಟು ಟ್ರೈ ಮಾಡ್ತೀನಿ. ಮಮ್ಮಿನೂ ಚಲೋನ ಮಾಡ್ತಾರೆ, ಅವ್ರ ಕಡೆನೂ ಹೇಳಿಸ್ಕೊಂಡು ಮಾಡ್ಬೋದು. ಬಟ್ ಅವ್ರು ನಾ ಹೇಳುವಷ್ಟೊತ್ತಿಗೆ ಅವರೆಲ್ಲ ಮಾಡಿಟ್ಬಿಟ್ಟಿರ್ತಾರಲ್ಲ, ಹೀಗಾಗಿ ನನಗೆ ಮಾಡೋಕ್ಕೆ ಚಾನ್ಸಸ್ ಸಿಗಂಗಿಲ್ಲ. ಮತ್ತು ಅದು ಅಲ್ದೆ ಇಡ್ಲಿ ಮತ್ತು ವಡಾ ಇವೆಲ್ಲ ಏನೇನು ಮಾಡೋ ಇರ್ತಾವಲ್ಲ, ಆಲ್ಮೋಸ್ಟ್ ಅವರೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಇಟ್ಬಿಟ್ಟು ಅವರು ಡ್ಯೂಟಿ ಟೈಮ್ ಹೆಂಗಿರ್ತೈತೋ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಇಲ್ಲ ಅಂತಂದ್ರೆ ಪೂರ್ತಿಯಾಗೆಲ್ಲ ಟಿಫಿನ್ ರೆಡಿ ಆದಮೇಲೆ ಒಂದೊಂದು ಸಾರಿ ಎದ್ದಿರ್ತೀವಿ ನಾವು. ಹೀಗಾಗಿ ನನಗೆ ಇದನ್ನೆಲ್ಲ ಮಾಡೋದು ಇನ್ನೂ ಅಷ್ಟೊಂದು ರೂಢಿ ಇಲ್ಲ. ಹಾಗಾಗಿ ಮಮ್ಮಿನ ಮಾಡಿಟ್ಟಿರ್ತಾರೆ. ನೋಡ್ಬೋದು ಇಲ್ಲಿ ಈ ಥರ ವಡಾನು ಬರ್ತಿರ್ಕಿಲ್ಲ ನಂಗೆ. ಆದ್ರೆ ಈಗ ಏನೋ ಒಂದು ಸ್ವಲ್ಪ ಈ ಥರ ಮಾಡ್ಬೇಕಂತಂದು ಮಮ್ಮಿ ಮತ್ತು ಇವಾಗ ಹೇಳ್ಕೊಡ್ತಾರಲ್ಲ, ಹೀಗಾಗಿ ಸ್ವಲ್ಪ ಸ್ವಲ್ಪ ವಡಾ ಬರ್ತೈತಿ. <laughs> ಬಟ್ ಇಡ್ಲಿ ಅಂದರೂ ಮುಂಚೆಕಿಂದನೂ ನನಗೆ ಬರ್ತಾನೆ ಇರಲಿಲ್ಲ. ಇಡ್ಲಿಗೆ ಏನೇನು ಹಾಕ್ಬೇಕು ಅನ್ನೋದು ಈಗಲೂ ಗೊತ್ತಿಲ್ಲ ನಂಗೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ದೋಸೆ ಅದು ಎಲ್ಲ ಬರ್ತಾವೆ, ಬಟ್ ಇಡ್ಲಿದು ಏನೂ ಗೊತ್ತಿಲ್ಲ ನಂಗೆ. ಇಡ್ಲಿ ನಮ್ಮ ಮನೆಯೊಳಗೆ ನಾವು ಭಾಳ ಕಡಿಮೆ ಮಾಡ್ತಿದ್ವಲ್ಲ ಇಡ್ಲಿನ, ಹೀಗಾಗಿ ನಂಗೆ ಇಡ್ಲಿ ಅಷ್ಟೊಂದು ಬರೋಂಗಿಲ್ಲ. ವಡಾ ನೋಡ್ಬೋದು ಇಲ್ಲಿ. ಮತ್ತು ವಡಾನು ನಂಗೆ ಒಂದೊಂದು ಸಾರಿ ಬರ್ತಾವೆ, ಇನ್ನೊಂದು ಸಾರಿ ಬರೋಂಗಿಲ್ಲ. ಹೀಗಾಗಿ ನಾನು ಬಜ್ಜಿ ಟೈಪ್ ಮಾಡ್ಕೊಂಡ್ಬಿಡ್ತೇನೆ. ಬಟ್ ಬಜ್ಜಿನೂ ಚಲೋನ ಆಗ್ತಾವೆ, ಇದರಿಂದ ಬಜ್ಜಿ ಮಾಡಿದ್ರೆ ಸೂಪರ್ ಆಗ್ತಾವೆ. ಹಾಗಾಗಿ ಸಮ್ ಟೈಮ್ ನಾನು ಬಜ್ಜಿನ ಮಾಡ್ಕೊಂಡಿರ್ತೇನೆ. ನೋಡ್ಬೋದಿಲ್ಲಿ ವಡ ಎಷ್ಟು ಸೂಪರಾಗಿ ಬರತ್ತವ. ಮಮ್ಮಿ ಮುಂಚೆಕಿಂದನೂ ಅವ್ರು ಇಡ್ಲಿ ವಡ ಎಲ್ಲ ಹಿಂಗೆ ಮಾರಕ್ಕೆಲ್ಲ ಕೊಡ್ತಿದ್ರಲ್ಲ, ಅವಾಗಿಂದನೂ ಭಾಳ ಚೆನ್ನಾಗಿ ಮಾಡ್ಕೊತ ಬಂದಾರ. ಹೀಗಾಗಿ ಅವರಿಗೆ ಈಸಿಯಾಗಿ ಕರೆಕ್ಟಾಗಿ ಬರ್ತಾವಲ್ಲ, ಹೀಗಾಗಿ ಅವ್ರ ಕಡೆಯಿಂದನೇ ಮಾಡಿಸ್ಕೊತೀನಿ. ಮತ್ತು ಟೇಸ್ಟ್ ಕೂಡ ಸೂಪರಾಗಿ ಆಗ್ತಾವೆ. ವಡ ಅಂತೂ ಭಾಳ ಸೂಪರ್ ಆಗ್ತಾವೆ. ನಂಗೆ ಮೊದಲೆಲ್ಲ ವಡ ಇಡ್ಲಿ ಏನೂ ತಿನ್ನತಿರ್ಕಿಲ್ಲ ನಾನು. ಕರೆ ಹೇಳ್ಬೇಕಂದ್ರೆ ವಡ ಇಡ್ಲಿ ಅಂದ್ರೆ ನಂಗೆ ಆಗಿ ಬರ್ತಿರ್ಕಿಲ್ಲ. ಬಿಟ್ಟರೆ ದೋಸೆ ಪಡ್ಡೆಲ್ಲ ತಿಂತಿದ್ದೆ ನಾನು. ಈಗೀಗ ಮಮ್ಮಿ ಮಾಡತ್ತಾರಲ್ಲ, ಅದನ್ನು ನೋಡಿಬಿಟ್ಟು ವಡ ಇಡ್ಲಿ ನಾನು ಭಾಳ ಇಷ್ಟಪಡ್ತೀನಿ ಆತೇನು ನೋಡ್ಬೋದಿಲ್ಲ. ಇನ್ನು ಸಾಂಬಾರು ಕೂಡ ಮಾಡಕ್ಕಂತಂದು ಬ್ಯಾಳೆ ಎಲ್ಲ ಕುದಿಯಕ್ಕೆ ಹಾಕಿದ್ದೆ. ಇನ್ನು ಸಾಂಬಾರು ಮಾಡ್ಕೋಬೇಕು ಸ್ವಲ್ಪ.
ಅದೇದಕ್ಕೆ?
ಇದು ಫ್ರೇಮ್ ಉಳಿದಿದ್ದು ಮೂರ ಅದಕ್ಕೆ ಪ್ರಿಂಟ್ ಹೊಡ್ಸ್ಕೊಂಡ್ ಬಂದೆ ಹಂಗೆ ಅದನ್ನು. ಅವಂಗ ಮಾಡಿಕೊಟ್ಟಿದ್ದು ಅಷ್ಟು ಕರೆಕ್ಟ್ ಆಗಿರ್ಲಿಲ್ಲ ಅದು.
ಚಂದಾಗೈತಿ.
ಇದ್ರೊಳಗೆ ಹುಡುಗರು ಅಂತೇಳಿ ಎಲ್ಲ ಹಾಕಿದ್ದು. ಇಲ್ಲಿ ವಾಲಿಗೆ ಹಾಕಿ ಬಿಟ್ರ ಪ್ರಿಂಟ್.
ಚಲೋ ಕಾಣಿಸ್ತೈತಿ. ಇನ್ನೊಂದು ಬೇಕಾ ಖುಷಿ ನಿಂಗೆ? ಮೊದ್ಲೊಂದು ತಿನ್ನ, ಮುಗಿಸ್ ಖಾಲಿ ಮಾಡೋದ್ನೆಲ್ಲ. ಅದೇ ಅದಕ್ಕೆ.
ಇದು ಫ್ರೇಮ್ ಉಳಿದಿದ್ದು ಮೂರ, ಅದಕ್ಕೆ ಪ್ರಿಂಟ್ ಹೊಡ್ಸ್ಕೊಂಡ್ ಬಂದೆ ಹಿಂಗೆ.
ಫ್ರೆಂಡ್ಸ್, ಇನ್ನು ಈ ಫೋಟೋ ನೋಡ್ಬೋದಿಲ್ಲ, ಇದು ಗೃಹ ಪ್ರವೇಶಕ್ಕೆ ಹೋಗಿದ್ವಿ ನಾವು.
ಅವಂಗ ಮಾಡಿಕೊಟ್ಟಿದ್ದಷ್ಟು ಕರೆಕ್ಟ್ ಆಗಿರ್ಲಿಲ್ಲ ಅದು.
ಇವ ಅವ್ರ ಮಾಮಾರ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ ಈ ಫೋಟೋನ ತೆಗ್ದಿದ್ರೆ, ಇವ ಅವರ ತೆಗ್ದಿದ್ದ ಅನ್ನಿಸ್ತೈತಿ. ತೆಗ್ದಿದ್ರು.
ಅದ್ರೊಳಗೆ ಹುಡುಗರು ಅಂತೇಳಿ ಎಲ್ಲ.
ಅದು ಫೋಟೋ ಭಾಳ ಚಂದ ಬಂದಿತ್ತು. ಹೀಗಾಗಿ ಮತ್ತು ಆಲ್ಮೋಸ್ಟ್ ಎಲ್ಲ ಹುಡುಗರು ನಮ್ಮ ಮನೆಯೊಳಗೆ ಎಷ್ಟು ಜನ ಹಿಂಗೆ ಹುಡುಗರು ಅದಾರ ಇಲ್ಲ ಎಲ್ಲರೂ ಇದ್ರು ಇಲ್ಲಿ. ಮಮ್ಮಿ ಕಡೆ ಫ್ಯಾಮಿಲಿ ಇದ್ದಿದ್ದ, ಹಾಗಾಗಿ ಒಂದು ಫೋಟೋ ಇರಲಿ ಅಂದ್ಬಿಟ್ಟು ಇವ ಅವ್ರು ಮಾಡಿದಾರೆ, ನೋಡ್ಬೋದು ಇಲ್ಲಿ.
ಇಲ್ಲ, ಅಲ್ಲಿ ಹಾಕ್ಬಿಟ್ರಪ್ಪ.
ಚಲೋ ಕಾಣಿಸ್ತೈತಿ. ಇನ್ನೊಂದು ಬೇಕಾ ಖುಷಿ ನಿಂಗೆ? ಮೊದ್ಲೊಂದು ತಿನ್ನ, ಮುಗಿಸ್ ಖಾಲಿ ಮಾಡೋದ್ನೆಲ್ಲ. ಬೇಳೆ ಸಾರಿಗೆ ಆವಾಗಲೇ ಉಪ್ಪು ಖಾರ ಎಲ್ಲ ಹಾಕಿ ಇಟ್ಕೊಂಡಿದ್ದೆ. ಇನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತ. ನಾನು ಸಾಮಾನ್ಯವಾಗಿ ಇದೇ ಥರನ ಒಗ್ಗರಣೆ ಕೊಡೋದು ಮಾಡ್ತೀನಿ. ಇಲ್ಲ ಅಂತಂದ್ರೆ ನಾನು ಬೇರೆ ಪಾತ್ರೆ ಎಲ್ಲ ತೊಗೊಂಡ್ಬಿಟ್ಟು ಅದ್ರೊಳಗೆ ಒಗ್ಗರಣೆ ಕೊಟ್ಟು ಆಮೇಲೆ ಬೇಳೆ ಎಲ್ಲ ಹಾಕಕ್ಕೆ ಹೋಗಂಗಿಲ್ಲ. ಬೇಳೆ ಒಳಗನ ಡೈರೆಕ್ಟಾಗಿ ಈ ಥರ ಎಣ್ಣೆನ ಕಾಸಿಬಿಟ್ಟು ಹಾಕ್ತೀನಿ ನಾನು. ಇದು ಸ್ವಲ್ಪ ಟೇಸ್ಟ್ ಅನಿಸ್ತೈತಿ ನನಗೆ, ಮತ್ತು ಇದೇ ಥರನ ಮಾಡ್ತೀನಿ ನಾನು.
ಬಿಡೇನ್ ಸಾಕ್ ಬಿಡ ಬಿಡೆ.
ಪಾಪು ಸಾಕಿನ್ನ. ಏನು ಮಾಡತ್ತಿ ನೀನು? ಏನೇನು ಟಿಕ್ಕಿ ಟಿಕ್ಕಿ ಏ ಕುಂಕುಮ ಕುಂಕುಮ. ಫ್ರೆಂಡ್ಸ್, ನಾನು ಸಮ್ಟೈಮ್ ಈ ಥರ ತಿನ್ನೋದ್ರಿಂದ ನಂಗೆ ಭಾಳ ಟೇಸ್ಟ್ ಹತ್ತೈತಿ. ಹಾಗಾಗಿ ನಾನು ಈ ಥರ ಡಿಫ್ ಇಡ್ಲಿನ ತಿಂತಿರ್ತೀನಿ. ಯಾರೆಲ್ಲ ಈ ಥರ ಇಡ್ಲಿ ತಿಂತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನನಗೂ ಕೂಡ. ನೋಡ್ಬೋದಿಲ್ಲ. ಇನ್ನು ನಮ್ಮ ಪಪ್ಪ ಬಂದಿದ್ದಾರೆ, ಅವರಿಗೆ ಸ್ವಲ್ಪ ಟಿಫಿನ್ ಎಲ್ಲ ಹಾಕೊಟ್ಟೀನಿ. ಅವರು ಟಿಫಿನ್ ಮಾಡತ್ತಾರ. ಖುಷಿ ಆರಾಮಾಗಿ ಆಟ ಆಡ್ಕೊಂಡು ಕುಂತಿದ್ಲಿಲ್ಲ, ನೋಡ್ಬೋದು ಇನ್ನು.
ಬೀಳುದಿಲ್ಲಪ್ಪ.
ಹಾಂ,
सुनो तो, क्या तुमने यशोदा और नंद के बेटे को देखा?
ಇನ್ನು ನಂದು ಟಿಫಿನ್ ಎಲ್ಲ ಆಯ್ತು ಅಂತಂದ್ರೆ ಮೊದ್ಲು ನನ್ನ ಕೆಲಸ ಅಂತಂದ್ರೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ್ರೆ ಇನ್ನೊಂದು ಸಾರಿ ಅಡುಗೆ ಮನೆ ಮಾಡಕ್ಕೆ ಹೋಗಕ್ಕೆ ಮನಸ್ಸು ಬರ್ತೈತಿ. ಇಲ್ಲ ಅಂತಂದ್ರೆ ನಿಜವಾಗ್ಲೂ ಹೇಳ್ತೇನೆ ನಾನು, ಅಡುಗೆ ಮನೆ ಎಲ್ಲ ಈ ಥರ ಅಲ್ಲಿದಲ್ಲಿ ಸಾಮಾನೆಲ್ಲ ಇದ್ರೆ ನನಗೆ ನಿಜವಾಗ್ಲೂ ಅಡುಗೆ ಮಾಡೋಕೆ ಮನಸ್ಸು ಬರೋಂಗಿಲ್ಲ. ಹಾಗಾಗಿ ನೋಡ್ಬೋದಿಲ್ಲ, ಎಲ್ಲ ಪಾತ್ರೆನ ನಾನು ಕೂಡಾಕಿ ಇಟ್ಕೊಂಡೇನಿ. ಇನ್ನು ಪಟ ಪಟ ಅಂತಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಇದನ್ನೆಲ್ಲ ಫುಲ್ ಕ್ಲೀನಾಗಿ ತೊಳ್ಕೊಂಡೆ ನಾನು. ಮತ್ತು ಇನ್ನೊಂದು ಸರಿ ಹಾಗೇನಾದರೂ ನೀರದು ಎಲ್ಲ ಬಿದ್ದು ಅಂತಂದ್ರೆ ಮತ್ತೊಂದು ಸಾರಿ ತೊಳ್ಕೊತೇನೆ ನಾನು. ನೋಡ್ಬೋದಿಲ್ಲ, ಇಡ್ಲಿ ಮಾಡಿದ್ರೆ ಸಾಮಾನ್ಯವಾಗಿ ಇಷ್ಟು ಪಾತ್ರೆ ಬರ್ತಾವಲ್ಲ, ಭಾಳ ಪಾತ್ರೆ ಬಂದಿರ್ತಾವೆ. ಇಡ್ಲಿ ಪಾತ್ರೆ ಮತ್ತು ಅದಲ್ದೆ ಟಿಫಿನ್ ಮತ್ತು ಬೌಲ್, ಸ್ಪೂನ್, ಸಿಕ್ಕಾಪಟ್ಟೆ ಪಾತ್ರೆ ಬರ್ತಾವೆ. ಹೀಗಾಗಿ ನಂಗೆ ಇಡ್ಲಿ ಒಂದೊಂದು ಸಾರಿ ಮಾಡ್ಬೇಕು ಅನಿಸ್ತೈತಿ, ಒಂದೊಂದು ಸಾರಿ <clears throat> ಇದು ಬಾಂಡೆ ತಿಕ್ಕೋದೆಲ್ಲ ನೋಡಿದ್ರೆ ನಿಜವಾಗ್ಲೂ ಇಡ್ಲಿ ಮಾಡ್ಬೇಕಂತ ಅನ್ಸಂಗೇನೇ ಇಲ್ಲ ನನಗೆ. ಫ್ರೆಂಡ್ಸ್, ಇನ್ನು ನೋಡ್ಬೋದು ಇಲ್ಲಿ ಖುಷಿ ಮಲ್ಕೊಳತ್ತಾಳ. ಇನ್ನು ಒಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದವ, ವಾಶ್ ಮಾಡಕ್ಕೆ ಹೋಗ್ಬೇಕು. ಹಾಗಾಗಿ ಆಕಿನ ಮಲಗಿಸ್ಬಿಟ್ಟು ಹೋದ್ರನ ಬೆಟರ್ ಅನಿಸ್ತೈತಿ. ಯಾಕಂತಂದ್ರೆ ಬಟ್ಟೆ ಎಲ್ಲ ವಾಶ್ ಮಾಡಬೇಕಾದ್ರೆ ನೀರೊಳಗೆಲ್ಲ ಆಟ ಆಡ್ತಾಳೆ. ಅದಾದಮೇಲೆ ಕೆಮ್ಮ ನೆಗಡಿ ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ತಂಪೊಳಗೆ ಅಡ್ಡಾಡಿದ್ರೆ ಬರ್ತಿರ್ತೈತಲ್ಲ. ಹೀಗಾಗಿ ಆಕಿನ ಮಲಗಿಸಿ ಹೋದ್ರನ ಆಯ್ತು ಅಂದ್ಕೊಂಡು ಇನ್ನು ಸ್ವಲ್ಪ ಪರ್ಸಿ ಎಲ್ಲ ಒರೆಸ್ಕೋಬೇಕಾಗಿತ್ತು. ಸ್ವಲ್ಪ ಭಾಳ ಖುಷಿ ಅದ್ರಾಗೂ ನೀರು ಚೆಲ್ಲೋದು, ಅದ್ರ ಮ್ಯಾಗನ ತುಳಿಯೋದು, ಮತ್ತು ಅದಲ್ದ ಮನೆಯೊಳಗೆಲ್ಲ ಸೂಸು ಮಾಡೋದು ಇದೆಲ್ಲ ಮಾಡ್ತಿರ್ತಾಳಲ್ಲ. ಹಾಗಾಗಿ ನಾನು ಟೈಮ್ ಯಾವಾಗ ಸಿಗ್ತದೆ, ಒಂದು ದಿನಕ್ಕೆ ಎರಡು ದಿನಕ್ಕೆ ಸಿಕ್ಕಾಗಿಲ್ಲ ನನ್ನ ಪರ್ಸಿ ಎಲ್ಲ ಸ್ವಚ್ಛಂಗೆ ಒರೆಸ್ತಿರ್ತೀನಿ. ಮತ್ತು ರೆಗ್ಯುಲರಾಗಿ ಮಮ್ಮಿ ಮಾರ್ನಿಂಗ್ ಎದ್ದ ಕೂಡಲೇ ಅವರು ಒರೆಸೇ ಬಿಟ್ಟಿರ್ತಾರೆ. ಬಟ್ ಸಮ್ ಟೈಮ್ ಭಾಳ ಹೊಲಸಾಗಿದ್ದು ಅಂತಂದ್ರೆ ಅಷ್ಟೇ ನಾನು ಒರೆಸ್ತೇನೆ ನೋಡಿ. ಕೂದಲಾ ನಾ ಇನ್ನೂ ತಲೆ ಬಾಚ್ಕೊಂಡಿಲ್ಲ, ತಲೆ ಬಾಚ್ಕೊಂಡಿಲ್ಲ, ಬಾಚ್ಕೋತೇನೆ ಈಗ. ನಿನ್ನ ಕೂದಲ ಎಲ್ಲಿದಾವು? ಅಲ್ಲಿದಾವನ. ಖುಷಿ ನಡಿ, ತಲೆ ಬಾಚ್ತೇನೆ ನಡಿ ನಿನಗೂ. ಯಾರದ ಯಾರದ? ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ಖುಷಿ ಮಲ್ಕೊಂಡ್ಲು. ಖುಷಿ ಮಲ್ಕೊಂಡ ತಕ್ಷಣ ಇನ್ನು ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ವಾಶ್ ಮಾಡಿದ್ಮೇಲೆ ಮತ್ತೆ ಊಟ, ಮತ್ತು ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ, ಇಲ್ಲ ಅಂತಂದ್ರೆ ನಮ್ಮ ಮೈದ್ನ ಊಟಕ್ಕೆ ಬರ್ತಾನೆ. ಅದೆಲ್ಲ ಹಂಗೆ ಕೆಲಸ ಸ್ಟಾರ್ಟನೇ ಇರ್ತಾವೆ, ಸಾಯಂಕಾಲದವರೆಗೂ ಸ್ಟಾರ್ಟೇ ಇರ್ತಾವೆ. ಮಲ್ಕೊಂಡಾಗಷ್ಟೇ ನೋಡ್ರಿ ರೆಸ್ಟ್ ನನಗೆ. ನೋಡ್ಬೋದಿಲ್ಲ ಇಲ್ಲಿ ಫುಲ್ ಬಿಸಿಲು ಐತಿ, ಬಿಸಿಲು ಆದರೆ ಈ ಕಡೆ ನಾ ಬಟ್ಟೆ ವಾಶ್ ಮಾಡೋ ಕಡೆ ಎಲ್ಲ ಬಿಸಿಲು ಬರೋಂಗಿಲ್ಲ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ನಾನು ಬೆಳಗ್ಗೆ ಅದೆಲ್ಲ ಸಾಂಬಾರೆಲ್ಲ ಇತ್ತು, ಬಟ್ ಆದ್ರೂ ನಮ್ಮ ಮೈದ್ನ ಬರಬೇಕಾದ್ರೆ ಸ್ವಲ್ಪ ರೈಸ್ ಅದಾದಮೇಲೆ ಗ್ರೇವಿ ಏನೋ ತೊಗೊಂಬಂದಿದ್ದ. ಹೀಗಾಗಿ ಅವ್ರಿಗೆ ಊಟಕ್ಕೆ ಹಚ್ಕೊಡ್ಬೇಕಂತಂದು ಊಟಕ್ಕೆ ಹಚ್ಕೊಡತ್ತೀನಿ. ಇವಾಗ ಅವ್ರು ಊಟ ಮಾಡಿದ್ಮೇಲೆ ಇವರು ಬರ್ತಾರೆ. ಇವರು ಬಂದಮೇಲೆ ನಾನು ಖುಷಿ ಖುಷಿ ಆದಮೇಲೆ ಊಟ ಮಾಡ್ತೀವಿ ನಾವು. ಮತ್ತು ಖುಷಿ ಈಗೀಗಂತೂ ಇಷ್ಟಪಟ್ಟು ಭಾಳ ಅಂದ್ರೆ ಭಾಳ ಎಗ್ ತಿನ್ನತ್ತಾಳೆ. ಹೀಗಾಗಿ ಆಕಿಗೆ ಡೈಲಿ ಒಂದು ಅಥವಾ ಅರ್ಧ ಎಗ್ ಕೊಟ್ಟಿರ್ತೇನೆ ನಾನು.
ನಿಂಗೆ ಜುಟ್ಟ ಹಾಕೋದಂದ್ರೆ ಭಾಳ ಕಷ್ಟವಾ ಸೋನಿ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಎಷ್ಟು ಹಠ ಮಾಡ್ತಾಳಂದ್ರೆ ಜುಟ್ಲ ಹಾಕಿಸ್ಕೋಬೇಕಂತಂದ್ರೆ ಒಂದು ನಿಮಿಷನೂ ನಿಲ್ಲಂಗಿಲ್ಲ ಈಕಿ. ಒಂದು ಕ್ಷಣ ಈ ಕಡೆ ನಿಂತಿರ್ತಾಳೆ, ಮತ್ತೆ ಈ ಕಡೆ ಹೋಗ್ತಾಳೆ, ಈ ಕಡೆ ನಿಂತಿರ್ತಾಳೆ, ಈ ಕಡೆ ಹೋಗ್ತಾಳೆ. ಆದ್ರೆ ಹೊರಗೆ ಹೋಗ್ಬೇಕಂತಂದ್ರೆ ಆರಾಮಾಗಿ ನಿಲ್ತಾಳೆ ಈಕಿ. ಬಟ್ ಈಗ ಪಪ್ಪಾನಂದಕ್ಕೆ ಬರ್ತೀವಲ್ಲೇ, ಬ್ಯಾಡ ಹೋಗ್ ನೀ ಖುಷಿ, ಬ್ಯಾಡ ಹೋಗ್, ಬೇಡ ಬೇಡ ನೀ ಮತ್ತೆ ಜುಟ್ಟು ಹಾಕಿಸ್ಕೊ. ಇಲ್ಲಿ ನೋಡಿ, ಇಲ್ಲಿ ಹುಳ ಎಲ್ಲ ಬರ್ತಾವ, ನೀನ್ ಜುಟ್ಟ ಎಲ್ಲ ಹೆಂಗೆ ಕಿತ್ತಾವ ನೋಡಿ. ನೋಡ್ರಿ ಇಲ್ಲೇ ಇದೇ ಹಾಕಿದ್ದೆ ನಾನು, ಅವನ್ನೆಲ್ಲ ಕಿತ್ತಿ ಈ ಥರ ಮಾಡ್ಕೊಂಡ ಇಲ್ಲಿ ಬಂದು ನಿಂತಾವ ತುದಿ ತುದಿ. ಬಾ ನಿಂಗ ಜುಟ್ಟು ಹಾಕೊಂಡ ಪಪ್ಪ ಕಡೆ ಹೋಗುನಿಲ್ಲ ಅಂತಂದ್ರೆ ಪಪ್ಪ ನಂಗೆ ಬೈತಾರ, ಯಾಕೆ ಹಿಂಗೆ ಕರ್ಕೊಂಬಂದಿ ಈಕಿನ ಅಂತಂದು ನಂಗೆ ಬೈತಾರ. ಬೈತಾರಿಲ್ಲ? ಫಿಶ್ ತಿನ್ನಕ್ಕೆ ಹೋಗೋಣ? ಫಿಶ್ ತಿಂತಿ? ಹೆಂಗೆ ತಿಂತಿ ಫಿಶ್? ಹೆಂಗೆ ತಿಂತಿ? ಹೆಂಗೆ ತಿಂತಿ ನೀನು?
ನಿಂಗೆ ಒನ್ ಜುಟ್ಟು, ಟೂ ಜುಟ್ಟು? ಹಾಂ ಖುಷಿ, ನಿಂಗೆ ಒನ್ನು ಟೂನು ಜುಟ್ಟ? ಎಷ್ಟು ಜುಟ್ಟ ಬೇಕಾ ಪಾಪು? ಪಾಪು ನಿಂಗೆ ಎಷ್ಟು? ಏ ಎಲ್ಲ ಹಾಳು ಮಾಡ್ತೀಯ. ಎಷ್ಟು ಜುಟ್ಟು ಬೇಕು ನಿಂಗೆ? ಎಷ್ಟು ಹೇಳು, ಎಷ್ಟು ಹೇಳು? ಒನ್ ಒನ್ ಮಾಡ ಖುಷಿ, ಒನ್ ಮಾಡು, ಒನ್. ಇಲ್ಲಂದ್ರೆ ಫುಲ್ ಟೈಟ್ ಅಕ್ಕಾವ ನೋಡಿ ನಿನ್ನ ಜುಟ್ಟ, ಆಮೇಲೆ ಉರಿಯಾಕ ಸ್ಟಾರ್ಟ್ ಅಕ್ಕಾವ ನೋಡಿ ನಿಂಗೆ. ಸುಮ್ಮನೆ ಕುಂತಿ ಲೂಸ್ ಲೂಸ್ ಹಾಕ್ತೇನೆ. ಹಾಂ, ಸುಮ್ ಕುಂತಿ ಲೂಸ್ ಲೂಸ್, ಇಲ್ಲಾಂದ್ರೆ ಫುಲ್ ಟೈಟ್ ಟೈಟ್. ಯಾವ್ದು ಬೇಕಾ? ಲೂಸ್ ಬೇಕಾ ಟೈಟ್ ಬೇಕಾ? ಹಾ ಅಕ್ಕಾವ ನೋಡು. ಹ್ಞೂ ಅದ ಹೇಳಾತೆ ನಾನು ನಿಂಗೆ. ಹಾ ಬೇಕಾ ಏನು ಹಂಗೆ ಬೇಕಾ? ಹಾ ಬೇಡಿಲ್ಲ, ಹಾ ಬೇಡಿಲ್ಲ. ಮುರಿಬೇಡ ಅದನ್ನ ಕ್ಲಿಪ್ಸ್. ಯಾಕೆ ಅದನ್ನ ಮುರಿಯಾತಿ? ಅದ್ರ ಜೊತೆ ಇನ್ನೊಂದು ಐತಿ, ಮುರಿಬೇಡ ಪಾಪು. ಚೀ ಚೀ ಅನ್ನ. ಹಾಂ ನಿಮ್ಮ ಅಜ್ಜಿ ಎಲ್ಲೋಗ್ಯಾರ? ಯಾವಾಗ ಹೋಗ್ಯಾರ ಅವರು? ಬೂ ಯಾವಾಗ ಹೋಗ್ಯಾರು? ಒನ್ ನನ್ ಖುಷಿ, ಒನ್. ಏ ಒನ್ ನನ್ ಫಸ್ಟ್. ಒನ್ ಒನ್. ಬ್ಯಾಡ ಹೋಗ್ನಿ, ನಾ ಹೇಳ್ದೆ ಕೇಳಂಗಿಲ್ಲ, ಹೋಗ್ನಿ. ಬೂ ಹೋಗೋಣ, ಬೂ ಹೋಗೋಣ, ಪಪ್ಪ ಕಡೆ ಹೋಗೋಣ. ಫ್ರೆಂಡ್ಸ್, ಇವ ಅವ್ರು ಅವಾಗ ಸ್ವಲ್ಪ ಟೋಸ್ಟ್ ಮತ್ತು ಬ್ರೆಡ್ ಎಲ್ಲ ತೊಗೊಂಬಂದಿದ್ರು. ಅವರೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಕಸ್ಟಮರ್ಸ್ ಕಾಲ್ ಎಲ್ಲ ಬರತ್ತಿದ್ರು. ಹಿಂಗಾಗಿ ಅವ್ರು ಹೋದ್ರೆ ನಮ್ಗೆ ಆಮೇಲೆ ಬಾ ಅಂತ ಹೇಳಿದ್ರೆ, ನಾ ಡೈಲಿ 1 ಅವರ್ 2 ಅವರ್ ಆಲ್ಮೋಸ್ಟ್ ಅಂಗಡಿ ಒಳಗನ ಟೈಮ್ ಸ್ಪೆಂಡ್ ಮಾಡ್ತೇನೆ ನಾನು ಇವಾಗಂತೂ ಜಾಸ್ತಿ. ಬಟ್ 1 ಅವರ್ 2 ಅವರ್ ಆದ್ರೂ ಹೋಗೇ ಬರ್ತೇನೆ ನಾನು. ಯಾಕೇನೋ ಮನ್ಯಾಗ ಇರಾಕನ ಬೇಜಾರು ಅನಿಸ್ತೈತಿ, ಅದ್ರಾಗೂ ಮನ್ಯಾಗ ಈಗ ಯಾರೂ ಇರಂಗಿಲ್ಲಲ್ಲ, ಹಿಂಗಾಗಿ ಖುಷಿ. ಹಿಂಗಾಗಿ ನನಗೂ ಮನ್ಯಾಗ ಇರಾಕೆ ಬ್ಯಾಸ್ರ ಆಕೈತಿ. ಹಿಂಗಾಗಿ ಈಕಿನ ಕರ್ಕೊಂಡು ಅಲ್ಲೇ ಹೋಗ್ಬಿಡ್ತೇನೆ ನಾನು. ಮತ್ತು ಕಸ್ಟಮರ್ಸು ಬರ್ತಿರ್ತಾರೆ, ಅದು ಅಲ್ಲದೆ ಈಕೆ ಆರಾಮಾಗಿ ಅಡ್ಡಾಡ್ತಾಳಲ್ಲ ಅಲ್ಲಿನೂ. ಸುಮ್ಮನೆ ಇಲ್ಲಿ ಮನೆ ಒಳಗೆ ಕೂಡೋದು ಸುಮ್ಮನೆ ಆಕಿಗೂ ಬೋರು ನನಗೂ ಬೋರು. ಹಿಂಗಾಗಿ ಇಬ್ಬರು ಸೇರಿ ನಾವು ಶಾಪಿಗೆ ಹೋಗ್ಬಿಡ್ತೀವಿ. ಅಲ್ಲೇ ಇವ ಅವ್ರು ಇರ್ತಾರೆ, ಮತ್ತು ಕಸ್ಟಮರ್ಸ್ ಬರ್ತಿರ್ತಾರೆ, ಎಲ್ಲರಿಗೂ ಹಾಯ್ ಬಾಯ್ ಹೇಳ್ಕೊಂಡು ಈಗ ಆರಾಮಾಗಿ ಎಲ್ಲೇ ಇರ್ತಾಳೆ. ಏನಾತ ಗುಬ್ಬು, ಏನಾತಮ್ಮ? ಸ್ಟೈಲ್ ಮಾಡಲಿ ನಿಂಗೆ? ವಾವ್. ಹ್ಞೂ ಛೀ, ಅದನ್ನ ಹಣಗಿ ಬಾಯಿ ಒಳಗೆ ಹಾಕೋಬಾರ್ದು. ತೂ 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 ಮಾಡು. ಹ್ಞೂ ಕ್ಯೂಟ್ ಕ್ಯೂಟ್, ಸೂಪರ್ ಸೂಪರ್ ಮಾಡು, ಸೂಪರ್ ಮಾಡು. Tata, bye, love you, love you all. Puppy ಮಾಡು, ಪುಚ್ ಮಾಡು. ಹೆಂಗದ? ಇನ್ನೊಮ್ಮೆ ಮಾಡು, ಪುಚ್ ಮಾಡು.
Cute cute. Bye
bye.
ಪುಚ್ ಮಾಡಿ. ಮತ್ತೆ ಆಮೇಲೆ ಸಿಗ್ತೀವಿ ಹೇಳು. ಮತ್ತೆ ಆಮೇಲೆ ಸಿಗ್ತೀವಿ. ನಡಿ.
ಈ ಕಡೆ ಖುಷಿ ಖುಷಿನ ಈ ಕಡೆ ಹೊಂಟೇನೆ. ಫ್ರೆಂಡ್ಸ್, ಇನ್ನು ರಾತ್ರಿ ಊಟಕ್ಕೆ ಏನಾದರೂ ಸ್ಪೆಷಲಾಗಿ ಟ್ರೈ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಾನು ಹುಗ್ಗಿ ಮಾಡ್ಬೇಕಂತಂದ್ಬಿಟ್ಟು ಹುಗ್ಗಿ ಮಾಡತ್ತೆ ನೋಡ್ಬೋದಿಲ್ಲ. ಇದು ಸದಕದ ರವೆ ಇದೆ. ನಮ್ಮ ಸೈಡೆಲ್ಲ ಸದಕದ ರವೆ ಸಿಗ್ತಾವೆ. ಹೀಗಾಗಿ ನಾನು ಸದಕದ ರವದ್ಲೆ ಹುಗ್ಗಿ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಹುಗ್ಗಿ ಮಾಡತ್ತೆ ನಾನು. ಇವಾಗ ಗೋಧಿ ಹುಗ್ಗಿ ಎಲ್ಲ ಮಾಡ್ತಿರ್ತಾರಲ್ಲ, ಆ ಸ್ಟೈಲ್ ಒಳಗೆ ಹುಗ್ಗಿ ಮಾಡಿದ್ರೆ ಆಯ್ತಂತ ಹುಗ್ಗಿ ಮಾಡತ್ತೀನಿ. ಸ್ವಲ್ಪ ಬೇಳೆನೂ ಹಾಕೊಳತ್ತೀನಿ ಅದಕ್ಕೆ. ಸ್ವಲ್ಪ ಒಂದೆರಡು ಬೇಳೆ ಅವಾಗವಾಗ ಬಾಯಿಗೆ ಸಿಗ್ತಾಯಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತೈತಲ್ಲ, ಹಾಗಾಗಿ ನಾನು ಬೇಳೆನೂ ಕೂಡ ಹಾಕೊಳತ್ತೀನಿ ಅದಕ್ಕೆ. ಹಂಗೆ ಇದಕ್ಕೆ ಸಾವಯವ ಬೆಲ್ಲನ ಯೂಸ್ ಮಾಡತ್ತೀನಿ ನಾನು. ಸಾವಯವ ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಸೂಪರ್ ಆಗ್ತೈತಿ. ಹೀಗಾಗಿ ನಾನು ಟೇಸ್ಟ್ ಜಾಸ್ತಿ ಆಗ್ತೈತಿ ಅಂದ್ಬಿಟ್ಟು ಸಾವಯವ ಬೆಲ್ಲನ ಈ ಥರ ನೀರು ಹಾಕಿಬಿಟ್ಟು ಸ್ವಲ್ಪ ಕಾಯಿಸ್ಕೊಳತ್ತೀನಿ. ಯಾಕಂತಂದ್ರೆ ಕಡ್ಡಿ ಕಸರ ಏನಿರ್ತಾವಲ್ಲ ಅದನ್ನೆಲ್ಲ ಸೋಸ್ಕೊಂಡ್ಬಿಟ್ರೆ ಮ್ಯಾಲೆ ಬರ್ತಾವೆ ಅಂದ್ಬಿಟ್ಟು ಈ ಥರ ಫಸ್ಟ್ ಬೆಲ್ಲನ ಕಾಯಿಸ್ಕೊಂಡು ಆಮೇಲೆ ನಾನು ಹುಗ್ಗಿ ಮಾಡೋಕೆ ಹಾಕೋತೇನೆ. ನೋಡ್ಬೋದು ಇಲ್ಲಿ ಹುಗ್ಗಿ ಒಂದು 2-3 ವಿಸಿಲೆಲ್ಲ ಹಾಕಿಸ್ಬಿಟ್ರೆ ಇದು ಜಲ್ದಿನ ಕುದ್ಬಿಡ್ತೈತಿ. ಯಾಕಂತಂದ್ರೆ ಸ್ವಲ್ಪ ಸಣ್ಣಂದು ರವೆ ಇರ್ತೈತಲ್ಲ, ಹಾಗಾಗಿ ಜಲ್ದಿ ಕುದಿತೈತಿ. ಅದೇ ಕಾಳಾದ್ರೆ ಸ್ವಲ್ಪ ಲೇಟಾಗಿ ಕುದಿತೈತಿ. ನೋಡ್ಬೋದಿಲ್ಲ ಈ ಥರ ಎಲ್ಲ ಕುದ್ದೈತಿ, ಕುದ್ದು ರೆಡಿ ಆಗೈತಿ ಇದು ಪೂರ್ತಿಯಾಗಿ. ಈ ಥರ ಸಜ್ಜಕ ಮಾಡಿದ್ರು ನಡಿತೈತಿ. ಬಟ್ ಸಜ್ಜಕ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ರವೆ ಎಲ್ಲ ಫುಲ್ ಈ ಥರ ಎಲ್ಲ ಸ್ಮ್ಯಾಶ್ ಮಾಡಿದ್ರೆ ಸ್ಮ್ಯಾಶ್ ಆಗುವಷ್ಟು ಕುದ್ದಿರಂಗಿಲ್ಲ. ಹಾಗಾಗಿ ನಾನು ಈ ಥರ ಹುಗ್ಗಿನ ಮಾಡ್ಬೇಕಂತಂದು ಮಾಡತ್ತೇನೆ ನೋಡ್ಬೋದು ಇಲ್ಲಿ. ಮತ್ತು ಬೇಳೆನೂ ಕುದ್ದಾವು. ಬೇಳೆ ಯಾವಾಗವಾಗ ಬಾಯಿ ಸಿಗ್ತಾಯಿದ್ರೆ ಭಾಳ ಚಂದ ಒಂಥರ ಸ್ವೀಟ್, ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತೈತಿ. ಹಾಗಾಗಿ ನಾನು ಈ ಥರ ಬ್ಯಾಳಿನ ಸ್ವಲ್ಪ ಹಾಕೊಂಡೆ ನಾನು, ಒಂದು ಸ್ವಲ್ಪ ಹಾಕೊಂಡೇನಿ, ಒಂದು ಮುಟ್ಗೆ ಅಷ್ಟು ಹಾಕೊಂಡೇನಿ ನೋಡ್ಬೋದಿಲ್ಲ. ಈ ಥರ ರವೆ ಎಲ್ಲ ಅದು ಕುದ್ದಿದ್ದೆಲ್ಲ ಅದಕ್ಕೆ ಅಂಟ್ಕೊಂಡೈತಿ. ಅದನ್ನ ಕೂಡ ಇದಕ್ಕೆ ಹಾಕೊಂಡು ಆ್ಯಡ್ ಮಾಡ್ಕೊಳತ್ತೆ ನಾನು. ಇನ್ನು ಇದಕ್ಕೆ ಬೆಲ್ಲ ಹಾಕೋಬೇಕು. ಬೆಲ್ಲ ಹಾಕೊಳ್ಳೋದಕ್ಕಿಂತ ಮುಂಚೆ ಒಂದು ಜರಡಿ ಸಹಾಯದಿಂದ ಇದನ್ನು ಸೋಸ್ಕೊಳತ್ತೀನಿ. ಯಾಕಂತಂದ್ರೆ ಕಡ್ಡಿ ಕಸರ ಏನೆಲ್ಲ ಇರ್ತಾವಲ್ಲ ಅವೆಲ್ಲನೂ ಮ್ಯಾಗ ಬರ್ತಾವೆ. ಹಾಗಾಗಿ ನಾನು ಸೋಸ್ಕೊಳತ್ತೀನಿ. ನೋಡ್ಬೋದಿಲ್ಲ ಎಷ್ಟು ಡಾರ್ಕ್ ಕಲರ್ ಆಗೈತಿ. ಬೆಲ್ಲ ಸ್ವಲ್ಪ ಡಾರ್ಕ್ ಐತಲ್ಲ, ಹಾಗಾಗಿ ಇದು ಡಾರ್ಕ್ ಕಲರ್ ಆಗೈತಿ ನೋಡ್ಬೋದಿಲ್ಲ. ಫ್ರೆಂಡ್ಸ್, ಇನ್ನು ನೋಡ್ಬೋದಿಲ್ಲ ಏಲಕ್ಕಿ ಲವಂಗದ ಪುಡಿ ಬದಲಾಗಿ ನಾನು ಏಲಕ್ಕಿ ಲವಂಗ ಡೈರೆಕ್ಟಾಗಿನ ಹಾಕೊಳತ್ತೀನಿ. ಅದಾದಮೇಲೆ ಒಂದು ಪಾತ್ರೆ ತೊಗೊಂಡ್ಬಿಟ್ಟು ತುಪ್ಪನ ಫ್ರೈ ಮಾಡ್ಕೋಬೇಕಲ್ಲ ಡ್ರೈ ಫ್ರೂಟ್ಸ್ನ. ಹೀಗಾಗಿ ನಾನು ತುಪ್ಪನ ಹಾಕೊಂಡ್ಬಿಟ್ಟು ಡ್ರೈ ಫ್ರೂಟ್ಸ್ ನಮ್ಮ ಮನೆಯೊಳಗೆ ಏನು ಅವೈಲೇಬಲ್ ಇರ್ತಾವೆ ಅದನ್ನು ಹಾಕೊಂಡ್ಬಿಟ್ಟು ಈ ಥರ ಫ್ರೈ ಮಾಡಿ ಇದಕ್ಕೆ ಹಾಕೋದ್ರಿಂದ ಭಾಳ ಟೇಸ್ಟ್ ಆಗ್ತೈತಿ. ಹೀಗಾಗಿ ನಾನು ಈ ಥರ ಹಾಕೊಳತ್ತೀನಿ ನೋಡ್ಬೋದಿಲ್ಲ.
ಫ್ರೆಂಡ್ಸ್, ಇನ್ನು ನೋಡ್ಬೋದು ಇಲ್ಲಿ ಚೆನ್ನಾಗಿ ಕಾಸಿದ ಹಾಲನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೇನೆ ನಾನು. ಈ ಥರ ಮಿಕ್ಸ್ ಮಾಡ್ಕೋದ್ರಿಂದ ಹಾಲುಗ್ಗಿ ಟೇಸ್ಟ್ ಕೊಡ್ತೈತಿ. ಹೀಗಾಗಿ ನಾನು ಹಾಲನ್ನ ಈ ಥರ ಕುದಿಸ್ಕೊಂಡ್ಬಿಟ್ಟು ಇದಕ್ಕೆ ಹಾಕೊಂಡು ಒಂದು ಸ್ವಲ್ಪ ಕುದಿಸ್ಬಿಟ್ರೆ ಹುಗ್ಗಿ ರೆಡಿ ಆಯ್ತು. ನೋಡ್ಬೋದಿಲ್ಲ, ಸೂಪರಾಗಿ ಹುಗ್ಗಿ ರೆಡಿ ಆಗೈತಿ, ಆರಾಮಾಗಿ ತಿನ್ಕೋಬೋದು. ಫ್ರೆಂಡ್ಸ್, ಇನ್ನು ಮಾರ್ನಿಂಗ್ ಮಾಡಿದ ರೈಸ್ ಉಳಿದಿತ್ತು, ಹಾಗಾಗಿ ನಾನು ಡಿಫ್ರೆಂಟಾಗಿ ಸ್ವಲ್ಪ ಒಗ್ಗರಣೆ ಹಾಕೊಂಡ್ಬಿಟ್ರೆ ಆಯ್ತು ಅಂದ್ಬಿಟ್ಟು ಈ ಥರ ಆಲೂಗಡ್ಡೆನ ಆ್ಯಡ್ ಮಾಡ್ಕೊಂಡು ಅದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡ್ಬಿಟ್ಟು ಈ ಥರ ಒಗ್ಗರಣೆ ಹಾಕೊಳತ್ತೀನಿ ನೋಡ್ಬೋದು ಇಲ್ಲಿ. ಇದಕ್ಕೆ ಏನು ಬೇಕಂತಂದ್ರೆ ಸಾಮಾನ್ಯವಾಗಿ ಮನೆಯೊಳಗೆ ಆಲೂಗಡ್ಡೆ ಇರ್ತಾವಲ್ಲ, ಆಲೂಗಡ್ಡೆ ಮತ್ತು ಅದಾದಮೇಲೆ ಟೊಮೆಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವಲ್ಪ ಕೊತ್ತಂಬರಿ ಕರಿಬೇವು ಇದ್ರೆ ಸಾಕು, ಆರಾಮಾಗಿ ರೈಸ್ ರೆಡಿ ಆಗ್ತೈತಿ. ನೋಡ್ಬೋದು ಇಲ್ಲಿ ಒಂದು ಕಡಾಯಿಗೆ ನಾನು ಫಸ್ಟ್ ಎಣ್ಣೆ ಹಾಕೊಳತ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು ಇದಕ್ಕೆ. ಅದಾದ ನಂತರ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಹಾಕೊಳ್ಳೋಕ್ಕಿಂತ ಮುಂಚೆಗೆ ನಾನು ಸಾಸಿವೆ ಜೀರಿಗೆ ಹಾಕೊಳತ್ತೀನಿ ನೋಡ್ಬೋದಿಲ್ಲ. ಸಾಸಿವೆ ಜೀರಿಗೆ ಹಾಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಮನೆಯೊಳಗೆ ಶೇಂಗಾ ಇದ್ದರೆ ಶೇಂಗಾ ಹಾಕೋಬೋದು, ಇಲ್ಲ ಅಂತಂದ್ರೆ ನಡೀತೈತಿ, ಏನು ಪರವಾಗಿಲ್ಲ. ಈಗ ನಾನು ಶೇಂಗಾ ಬೀಜ ಇದ್ದು ಮನೆಯೊಳಗೆ, ಹಿಂಗಾಗಿ ಶೇಂಗಾ ಹಾಕೊಳತ್ತೀನಿ ನಾನು. ಶೇಂಗಾ ಹಾಕೊಂಡ್ರೆ ಅವಾಗವಾಗ ಇವು ಬಾಯಿ ಒಳಗೆ ಶೇಂಗಾ ಎಲ್ಲ ಬರ್ತಿರ್ತಾವಲ್ಲ, ಸ್ವಲ್ಪ ತಿನ್ನಕ್ಕೆ ಟೇಸ್ಟ್ ಅನಿಸ್ತಿರ್ತೈತಿ. ಹಿಂಗಾಗಿ ನಾನು ಶೇಂಗಾ ಹಾಕೊಂಡೆ. ಅದಾದಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಮುಂಚಿತವಾಗಿ, ಅದನ್ನೆಲ್ಲನೂ ಹಾಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ ನಾನು. ಜಾಸ್ತಿನೇ ಫ್ರೈ ಮಾಡ್ಕೋಬೇಕು, ಯಾಕಂತಂದ್ರೆ ನಾವು ಆಲೂಗಡ್ಡೆ ಹಾಕಿರೋದ್ರಿಂದ ಅವು ಸ್ವಲ್ಪ ಜಾಸ್ತಿ ಫ್ರೈ ಆಗ್ಬೇಕು, ಇಲ್ಲ ಅಂತಂದ್ರೆ ಹಸಿ ಹಸಿ ಹಂಗೆ ಉಳ್ಕೊಂಡ್ಬಿಡ್ತಾವೆ. ನೋಡ್ಬೋದು ಇಲ್ಲಿ ನಾನು ಜಾಸ್ತಿ ಫ್ರೈ ಮಾಡ್ಕೊಳತ್ತೀನಿ. ಫ್ರೆಂಡ್ಸ್, ಇನ್ನು ನೋಡ್ಬೋದು ನೀಟಾಗಿ ಫ್ರೈ ಆದವು ಇವು. ಒಂದು 5-10 ನಿಮಿಷ ಫ್ರೈ ಮಾಡ್ಕೊಂಡೆ ನಾನು. ಅದಾದಮೇಲೆ ಸ್ವಲ್ಪ ಉಪ್ಪು, ಖಾರ, ಅರ್ಶಿನ ಪುಡಿನ ಹಾಕೊಳತ್ತೇನೆ ಇದಕ್ಕೆ. ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀಟಾಗಿ ಒಗ್ಗರಣೆ ಎಲ್ಲ ರೆಡಿ ಆಗೈತಿ. ಇವಾಗ ಸ್ವಲ್ಪ ನಾನು ಸಕ್ರಿನ ಹಾಕೊಳತ್ತೀನಿ, ಯಾಕಂತಂದ್ರೆ ಉಪ್ಪು ಖಾರ ಏನಾದರೂ ಜಾಸ್ತಿ ಆಗಿದ್ರೆ ಅಡ್ಜಸ್ಟ್ ಆಗ್ತೈತಿ ಅಂದ್ಬಿಟ್ಟು ಸಕ್ರಿನ ಹಾಕೊಳತ್ತೀನಿ. ಅದಾದಮೇಲೆ ಒಂದು ನಿಮಿಷ ಅದು ಮುಚ್ಚಳ ಮುಚ್ಚಿಟ್ಕೊಂಡ್ಬಿಟ್ಟು ಆಮೇಲೆ ರೈಸ್ ಹಾಕೊಂಡ್ಬಿಟ್ಟು ಕಲಸ್ಕೊಳತ್ತೀನಿ ನಾನು. ರೈಸ್ ಹಾಕೊಂಡು ಕಲಸ್ಕೊಂಡ್ಮೇಲೆ ನಾ ಏನಂತಂದ್ರೆ ಒಂದು ಸ್ವಲ್ಪ ನಿಂಬೆ ಹಣ್ಣು ಮತ್ತು ಕೊತ್ತಂಬರಿ ಹಾಕೊಂಡ್ಬಿಟ್ರೆ ಪೂರ್ತಿಯಾಗಿ ರೈಸ್ ರೆಡಿ ಆಯ್ತು ಅಂತ ನಾನು ಅನ್ಕೋಬೋದು. ನೋಡ್ರಿ ಎಷ್ಟು ಸ್ಪೈಸಿಯಾಗಿ ರೈಸ್ ರೆಡಿ ಆಗೈತಿ. ಒಂದ್ಸರಿ ಎಲ್ಲರೂ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಸೂಪರ್ ಆಗಿರ್ತೈತಿ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ಬೋದು ಇಲ್ಲಿ. ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರ್ತೈತಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗೈತಿ ಅಂತ ನಾನು ಅನ್ಕೋತೀನಿ. ನಾನು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದಿರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರುವಂಥ ವಿಡಿಯೋ ನೋಡಿರಿ. ಅಲ್ಲಿವರೆಗೂ tata, bye bye, take care, see you.